ತಾಳು ಬೆಟ್ಟದ ಮ್ಯಾಲೆ ತಾರಾಡುವವನ್ಯಾರೋ, ತಾಳು ಬೆಟ್ಟದ ಮ್ಯಾಲೆ ತಾರಾಡುವವನ್ಯಾರೋ.
ಬಾಲ್ಯ ತುಂಬ ಸುಂದರವಾಗಿ ಏನಿರಲಿಲ್ಲ, ಆದರೆ ನನ್ನಪ್ಪ ಅದನ್ನು ಭಾಳ ಸುಂದರವಾಗಿ ಕಟ್ಟಿಕೊಟ್ರು ಅಂತ ಹೇಳಬೇಕು.
ಬೆದರ ಬೇಡವೇ ಮಾತೆ ಮಾನೀತೆ ಸದಯೇ ಸುಭಾನ್ವಿತೆ, ಬೆದರ ಬೇಡವೇ ಮಾತೆ ಮಾನೀತೆ.
7 ಜನ, ಅಪ್ಪ ಅಮ್ಮ, 3 ಜನ ಅಣ್ಣಂದರು, ನಾನು ಸೇರಿ 4 ಜನ, ಅಕ್ಕ ಒಬ್ಬರು, ಒಟ್ಟು 7 ಜನ ಮನೇಲಿದ್ವಿ. 7 ಜನರಿಗೆ ಒಂದು ಸೇರು ಆಟ ಹಿಟ್ಟಿನ ಮುದ್ದೆ ಸಂಜೆ 5 ಗಂಟೆಗೆ ಸಿಕ್ತಿತ್ತು. ಅದನ್ನು ತಿಂದರೆ ತಿರ್ಗಾ ನಾಳೆ 5 ಗಂಟೆವರೆಗೆ ನಮಗೇನೂ ಇಲ್ಲ.
ಲಾಲಿ ಹಾಡಲಾಗದ ಖಾಲಿ ಹೃದಯ ನನ್ನದು, ನೊಂದ ಎದೆಯ ಗೂಡಿನ ಉರಿವ ಬೆಂಕಿ ನಿನ್ನದು. ಲಾಲಿ ಕಂದ ಲಾಲಿ, ಲಾಲಿ ಕಂದ ಲಾಲಿ.
ನಮಸ್ಕಾರ ವೀಕ್ಷಕರೇ, Siddhartha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವೀನ್ ಟಿ. ಸಾಧನೆ ಅನ್ನೋದು ಸುಮ್ಮನೆ ಅಲ್ಲ. ಯಾರಿಗೂ ಸುಖ ಸುಮ್ಮನೆ ಸಾಧಕನೆಂದು ಕರೆಯುವುದಿಲ್ಲ. ಯಾವುದರಲ್ಲಾದರೂ ಏನನ್ನಾದರೂ ವಿಭಿನ್ನ ರೀತಿಯಲ್ಲಿ ಕೆಲಸ ಮಾಡಿದರೆ ಅಂಥವರಿಗೆ ಸಾಧಕನೆಂದು ಕರೆಯುತ್ತಾರೆ. ಅಂತಹ ವಿಭಿನ್ನ ವ್ಯಕ್ತಿಗಳಲ್ಲಿ ಒಬ್ಬರಾದ ರಾಮನಗರದ ಕೃಷ್ಣಾಪುರ ದೊಡ್ಡಿಯ ಡಾಕ್ಟರ್ ಎಂ ಬೈರೇಗೌಡರು ಒಬ್ಬರು.
ತಾಳು ಬೆಟ್ಟದ ಮ್ಯಾಲೆ ತಾರಾಡುವವನ್ಯಾರೋ, ತಾಳು ಬೆಟ್ಟದ ಮ್ಯಾಲೆ ತಾರಾಡುವವನ್ಯಾರೋ. ಹುಚ್ಚು ಮದೇವ ಹುಲಿಯೇರಿ ಗಿರಿಗೋಗಿ ವನ ಸೇರಿದ, ಗಿರಿಗೋಗಿ ವನ ಸೇರಿದ. ಮಾದೇವ ಹುಲಿ ಹಿಡಿದು ಮುದ್ದಾಡಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ.
ಕೃಷ್ಣಾಪುರ ದೊಡ್ಡಿ ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸಿದ ಇವರು ಚಿಕ್ಕ ವಯಸ್ಸಿನಿಂದಲೇ ರಂಗಭೂಮಿ ಕಡೆಗೆ ತನ್ನ ಒಲವನ್ನು ಹೊಂದಿದವರು. ತನ್ನ ಊರನ್ನೇ ವಿಶ್ವವಿದ್ಯಾನಿಲಯವನ್ನಾಗಿಸಿಕೊಂಡು, ತನ್ನೂರಿನ ಬೆಟ್ಟವನ್ನು ಕ್ಲಾಸ್ ರೂಮ್ ಆಗಿಸಿಕೊಂಡು, ತನ್ನ ತಂದೆಯನ್ನೇ ಗುರುವಾಗಿಸಿಕೊಂಡು ರಂಗಭೂಮಿಯ ಎಲ್ಲ ರೀತಿಯ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುತ್ತಾ ಬಂದ ಇವರು ತನ್ನ 8ನೇ ವಯಸ್ಸಿಗೆ ನಾಟಕದ ಸ್ಕ್ರಿಪ್ಟ್ ಪ್ರಾಂಪ್ಟರ್ ಆಗಿ ತನ್ನ ತಂದೆಯೊಂದಿಗೆ ತೊಡಗಿಸಿಕೊಂಡವರು. ಇವರ ತಂದೆ ನಾಟಕದ ಮೇಷ್ಟ್ರಾಗಿದ್ದರು. ಅವರೊಟ್ಟಿಗೆ ಊರೂರಿಗೆ ಹೋಗಿ ನಿರಂತರ ನಾಟಕ ಪ್ರದರ್ಶನಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು.
ಬೇಟೆ ತೀಟೆ ದೊರೆಯಲಿಲ್ಲ, ತಾನು ಬೇಟೆಗೆ ಹೋದಾರಲ್ಲೋ, ಕರುಣದಿಂದಲೇ ನಮ್ಮನ್ನು ಕಾಪಾಡು. ಓ ಶಂಭೋಲಿಂಗ, ಕರುಣದಿಂದಲೇ ನಮ್ಮನ್ನು ಕಾಪಾಡು, ಕರುಣದಿಂದಲೇ ನಮ್ಮನ್ನು ಕಾಪಾಡು, ಕರುಣದಿಂದಲೇ ನಮ್ಮನ್ನು ಕಾಪಾಡು.
ನಾನು ಹುಟ್ಟಿದ್ದು ಕೃಷ್ಣಾಪುರ ದೊಡ್ಡಿ ಅಂತ ಹೇಳಿ ಒಂದು ಪುಟ್ಟ ಹಳ್ಳಿ. ಸೊ ನನ್ನ ತಂದೆ KS Muddappa, ನನ್ನ ತಾಯಿ ಚಿಕ್ಕಮ್ಮ. ಸೊ ಬಾಲ್ಯ ತುಂಬ ಸುಂದರವಾಗಿ ಏನಿರಲಿಲ್ಲ, ಆದರೆ ನನ್ನಪ್ಪ ಅದನ್ನು ಭಾಳ ಸುಂದರವಾಗಿ ಕಟ್ಟಿಕೊಟ್ರು ಅಂತ ಹೇಳಬೇಕು. ಯಾಕೆಂತಂದರೆ ನಾವು ಜಮೀನಿಲ್ಲ, ನನ್ನ ತಂದೆ ನಮ್ಮನ್ನೆಲ್ಲ ಬೆಳೆಸಿದ್ದು ಕೂಲಿ ಮಾಡಿ. ಆದರೆ ಅವರು ಹಳ್ಳಿಗಳಲ್ಲಿ ನಾಟಕಗಳನ್ನ ಕಲಿಸ್ತಾ ಇದ್ರು, ಹಾರ್ಮೋನಿಯಂ ನುಡ್ಸೋಕೆ ಬರ್ತಾಯಿತ್ತು. ಆ ಕಾಲದಲ್ಲಿ ಶನಿ ಮಹಾತ್ಮೆ ಅಂತೇಳಿ ಕಥೆ ಮಾಡ್ತಿದ್ರು. ಪ್ರತಿ ಶನಿವಾರ, ಶ್ರಾವಣ ಶನಿವಾರಗಳು ನನ್ನ ತಂದೆಗೆ ಬಿಡುವಿರ್ತಿರ್ಲಿಲ್ಲ. ಯಾರ್ದಾದ್ರೂ ಒಂದು ಮನೇಲಿ ಕರಿತಾ ಇದ್ರು. ಅವರಿಗೆ ಅಲ್ಲಿ ಬರುವಂತಹ ಸಣ್ಣ ಪುಟ್ಟ ಕಡಲೆ ಹಿಟ್ಟು, ಪುರಿ ಇವಕ್ಕೋಸ್ಕರ ನಾವು ಕಾಯ್ತಾ ಇರ್ತಿದ್ವಿ. ಇದು ನಮ್ಮ ಬಾಲ್ಯ.
ಇವರು 4ನೇ ತರಗತಿಯಲ್ಲಿರುವಾಗಲೇ ಪ್ಯಾಂಟು ಪಂಚೆ ಎಂಬ ನಾಟಕ ಬರೆದು ಸ್ನೇಹಿತನಿಗೆ ನಿರ್ದೇಶನ ಮಾಡಿ ತಮ್ಮ ಗುರುಗಳಿಂದ ಪ್ರಶಂಸೆ ಪಡೆದಿದ್ದರು. ಅಂದಿನಿಂದ ಇಂದಿನವರೆಗೂ ಇವರ ನಾಟಕ ಬರವಣಿಗೆ, ನಾಟಕ ನಿರ್ದೇಶನ, ನಟನೆ ಎಲ್ಲವೂ ಮುಂದುವರಿಯುತ್ತಾ ಬರುತ್ತಿದೆ. ಇವರ ನಿರ್ದೇಶನ ಒಂದು ವೈಖರಿಯನ್ನು ನೋಡೋಣ ಬನ್ನಿ.
ದಾನಶೂರ ದುರ್ಯೋಧನ, ಅದನ್ನ ಹಾಗೆ ಹೇಳಿ. ಹಸ್ತಿನಾವತಿಗೊಬ್ಬನೇ ತಡ್ಕೊಳ್ರೆ, ಗ್ಯಾಪ್ ಕೊಡ್ರ. ಹಸ್ತಿನಾವತಿಗೊಬ್ಬನೇ
ಹಸ್ತಿನಾವತಿಗೊಬ್ಬನೇ
ಹೇಳಿ. ಒಂದ್ ಕೆಲಸ ಮಾಡಿ,
ಇದು ಲೋಕ.
ತನ್ನ ಕಾಲೇಜು ಹಂತದಲ್ಲಿ ಮನೆ ಬಿಟ್ಟು ಹೇಳದೆ ಕೇಳದೆ ಬೆಂಗಳೂರಿಗೆ ಹೊರಟ ಇವರು ಸುಮಾರು ಕಾಲ ಬೆಂಗಳೂರಿನಲ್ಲಿ ತನ್ನ ಓದಿನ ಜೊತೆಗೆ ರಂಗಭೂಮಿಯ ಅಭಿರುಚಿಯನ್ನು ಹೆಚ್ಚಿಸಿಕೊಂಡವರು.
ಈ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ ಅಂತ ಹೇಳಿ ರಾಮನಗರದಲ್ಲಿ ಟೆಂಟ್ ಹಾಕಿದ್ರು. ಅಲ್ಲಿ ಹೋದೆ ನಾನು. ಹೋದರೆ ಏನಾಯಿತು, ನಾಟಕ ನೋಡಬೇಕು ಅಂತೇಳಿ ಮುಂದಿನ ಸೀಟಲ್ಲಿ ಪಾಪ ಕೂರಿಸ್ಬಿಟ್ಟು ಅವ್ರು ಮೇಕಪ್ಗೆ ಅಂತ ಹೋದರು. ಮೇಕಪ್ ಮಾಡಿಕೊಂಡು ಹರಿಬಿರಿಲಿ ಓಡ್ ಬಂದರು. ಸರ್ ಒಂದು ನಿಮಿಷ ನಿಮ್ಮ ಜೊತೆ ಮಾತಾಡಬೇಕು, ಒಳಗೆ ಬನ್ನಿ ಸರ್ ಅಂತ. ಹೋದೆ. ಹೋದ್ರಲ್ಲಿ ಏನಾಗಿದೆ ಅಂತ ಅಂದರೆ, ಶೇಷನ್ ಕ್ಯಾರೆಕ್ಟರ್ ಮಾಡೋನು ಅಲ್ಲಿನ ಯಾವುದೋ ಹುಡುಗಿನ ಕರ್ಕೊಂಡು ಓಡ್ಬಿಟ್ಟ. ಸರಿ, ನನಗೆ ಹೇಳಿದ್ರು, ಸರ್ ಏನಿಲ್ಲ, ನೀವು ಮೈಲಾರಿ ಕ್ಯಾರೆಕ್ಟರ್ ಏನು ಮಾಡಿದ್ರು ಹಂಗೆ ನೀವು ಕೌಂಟ್ರ್ ಡೈಲಾಗ್ಗಳು ಕೊಡಿ, ಮ್ಯಾನೇಜ್ ಮಾಡ್ತೀರಾ ನೀವು ಅಂತ ಅಂದ್ರೆ, ನನಗೆ ಇದು ಪ್ರೊಫೆಷ್ನಲ್ಲು, ಅದರಲ್ಲೂ ವೃತ್ತಿ ರಂಗಭೂಮಿ. ವೃತ್ತಿ ರಂಗಭೂಮಿಗೂ ನಮ್ಮ ಹವ್ಯಾಸಿ ರಂಗಭೂಮಿಗೂ ವ್ಯತ್ಯಾಸ ಇದೆ. ಹವ್ಯಾಸಿ ರಂಗಭೂಮಿ ಎಷ್ಟು ತಾಲೀಮು ಮಾಡ್ತೀವಿ ಅಂತ ಗೊತ್ತು, ಅದೇ ವೃತ್ತಿ ರಂಗಭೂಮಿ ಜನರನ್ನ ರಂಜಿಸ್ಬೇಕು, ಆ ಕ್ಷಣದಲ್ಲಿ ಸ್ಪಾಂಟೇನಿಯಸ್ ಆಗಿ ಮಾತುಗಳು ಬರಬೇಕು. ನನಗೆ ಒಂಥರ ಇಲ್ಲ ಸರ್, ಹಿಂಜರಿಕೆ ಶುರುವಾಗ್ಬಿಡ್ತು. ಇಲ್ಲ ಸರ್ ಬೇಡ, ನೀವು ನನ್ನನ್ನು ಅಷ್ಟೊಂದು ದೊಡ್ಡ ಇದಕ್ಕೆ ಅವಕಾಶ ಕೊಡಬೇಡಿ ಅಂತ ಅಂದೆ. ಇಲ್ಲ ನೀವು ಮಾಡ್ತೀರಾ ಮಾಡಿ ಸರ್ ಅಂತೇಳಿ ಅನಿವಾರ್ಯವಾಗಿ ವೇಷ ಹಾಕ್ಸಿದ್ರು.
ಬೆಂಗಳೂರಿನಲ್ಲಿ ಶಿಕ್ಷಣ ಮುಗಿಸಿ ತನ್ನ ಊರಿನಲ್ಲೇ ಏನಾದರೂ ಮಾಡಬೇಕು ಎಂದು ನಿರ್ಣಯಿಸಿಕೊಂಡು ಮತ್ತೆ ಊರಿಗೆ ಮರಳಿದ ಇವರು ತನ್ನ ಕಲಿಕೆಯಂತೆಯೇ ತಂಡ ಕಟ್ಟಿಕೊಂಡು ಅನೇಕ ನಾಟಕಗಳನ್ನು ನಿರ್ದೇಶನ ಮಾಡುತ್ತಾ ಬಂದರು.
ಅಮ್ಮ, ಓಯ್ ಅಮ್ಮ,
ಹ್ಞೂ ಬಂದ್ಯಾ ಕಂದ, ಬಾ.
ಏನ್ ಆಲೋಚನೆ ಮಾಡ್ತಾ ಇದೀಯಮ್ಮ ನೀನು?
ಏನಿಲ್ಲಮ್ಮ.
ಹೋಗಮ್ಮ, ಯಾವಾಗ ನೋಡಿದ್ರು ಅಜ್ಜಿ ಫೋಟೋ ನೋಡ್ಕೊಂಡೇ ಕುತ್ಕೊಂಡಿರ್ತೀಯ. ನಮ್ಗೆ ಅಜ್ಜಿ ಬಗ್ಗೆ ಏನು ಹೇಳೋದೇ ಇಲ್ಲ ನೀನು.
ಸಾವಿರಾರು ನೃತ್ಯ ಪ್ರದರ್ಶನಗಳನ್ನು ನಿರ್ದೇಶನ ಮಾಡುತ್ತಾ ನಿರ್ದೇಶನದ ಜೊತೆಗೆ ನಾಟಕಗಳ ಬರವಣಿಗೆ, ಪತ್ರಿಕಾ ಸಂಪಾದಕತ್ವ, ಪುಸ್ತಕ ಪ್ರಕಾಶನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಸಂತೆಯೊಳಗೊಂದು ಮನೆಯ ಮಾಡಿ, ಮಳೆ ಮಾಂತ್ರಿಕ ಮುಂತಾದ ನಾಟಕಗಳನ್ನು ಇವರು ನಿರ್ದೇಶಿಸಿದ್ದಾರೆ. ಧರ್ಮಾಪುರಿಯಿಂದ ತಿರುವನ್ನೆಲ್ಲವರೆಗೆ, ಮೇರರು, ಜಾನಪದ ವೈವಿಧ್ಯ, ಇರುಳಿಗರು ಜಾನಪದ ಅಧ್ಯಯನ PhD ಮಹಾಪ್ರಬಂಧ, ಕಾಡು ಬಿಡಲೊಲ್ಲವರು, ನಾನು ನನ್ನಲ್ಲಿ, ಸೋರೆ ಬುರುಡೆ, ಕಿಲಾಡಿ ದಾಸಯ್ಯ ಮುಂತಾದ ಸುಮಾರು 24ಕ್ಕೂ ಹೆಚ್ಚು ನಾಟಕಗಳನ್ನು ಪ್ರಕಟಿಸಿದ್ದಾರೆ.
ಬೆದರ ಬೇಡವೇ ಮಾತೆ ಮಾನೀತೆ ಸದಯೇ ಸುಭಾನ್ವಿತೆ, ಬೆದರ ಬೇಡವೇ ಮಾತೆ ಮಾನೀತೆ. ಆ ಬೆದರ ಬೇಡವೇ ಮಾತೆ ಮಾನೀತೆ ಸದಯೇ ಸುಭಾನ್ವಿತೆ, ಬೆದರ ಬೇಡವೇ ಮಾತೆ ಮಾನೀತೆ.
ಮಾತೆ ಶ್ರೀ ರಘುನಾಥ ಮಾಧವ, ಮಾತೆ ಶ್ರೀ ರಘುನಾಥ ಮಾಧವ, ಸೀತೆ ಸೀತೆ ಎಂದು ಮನದೆ. ಮಾತೆ ಶ್ರೀ ರಘುನಾಥ ಮಾಧವ, ಸೀತೆ ಸೀತೆ ಎಂದು ಮನದೆ. ಮಲಗುವ ಮನದಲಗುವ ನಿಂತೊಲಗಿಪೆ ಎಂದಳು ಕೇಳುತ್ತೆ, ಬೆದರ ಬೇಡವೆ ಮಾತೆ ಮಾನೀತೆ, ಸದಯೇ ಸುಭಾನ್ವಿತೆ, ಬೆದರ ಬೇಡವೆ ಮಾತೆ ಮಾನೀತೆ.
ಸರಳ ಸಜ್ಜನಿಕೆಯ ವ್ಯಕ್ತಿ ಎಂಬ ಪದಕ್ಕೆ ಇವರು ಸರಿಯಾಗಿ ಸೂಕ್ತ ಎಂದು ಹೇಳಬಹುದು. ತನ್ನ ನಿರ್ದೇಶನದಲ್ಲಿ ಹೊಸತನವನ್ನು ಹುಡುಕುವ ಇವರು ಪ್ರತಿ ಪಾತ್ರಗಳಿಗೂ ಜೀವವಿರುತ್ತದೆ. ಯಾವ ಪಾತ್ರವೂ ಮೇಲು ಕೀಳು ಅಂತ ಇರುವುದಿಲ್ಲ. ನಿರ್ದೇಶಕನಾಗಿ ಎಲ್ಲ ಪಾತ್ರಗಳಿಗೂ ಸಮಾನವಾದ ರೂಪ ನೀಡೋದೇ ನನ್ನ ಧರ್ಮ ಎಂದು ಹೇಳುತ್ತಾರೆ.
ದಾಸವಾಳದ ಹೂವು ಕಾಸಿಗೆ 15, ದಾಸವಾಳದ ಹೂವು ಕಾಸಿಗೆ 15, ದಾಸರಿಗೈದು ನಿಮಗೈದು, ಗಿರಿಗೋಗಿ ವನ ಸೇರಿದ, ಗಿರಿಗೋಗಿ ವನ ಸೇರಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ, ಮಾದೇವ ಹುಲಿ ಹಿಡಿದು ಮುದ್ದಾಡಿದ.
ಆಧುನಿಕ ಯುಗದಲ್ಲಿ ಮಕ್ಕಳು ತಮ್ಮ ಕಲ್ಪನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅವರಿಗೆ ಈ ರಂಗಭೂಮಿಯ ಚಟುವಟಿಕೆಗಳು ಅವರ ಮನೋವಿಕಾಸದ ಮೇಲೆ ಹೆಚ್ಚು ಹೆಚ್ಚು ಪ್ರಭಾವ ಬೀರಿ ಅವರನ್ನು ರೂಪಿಸುವಲ್ಲಿ ಹೆಚ್ಚು ಪಾತ್ರವಹಿಸುತ್ತದೆ. ಜಾನಪದ ಶುರುವಾಗಿದ್ದೇ ಕಾಡು ಜನರಿಂದ ಎಂದು ಪ್ರತಿಪಾದಿಸುವ ಇವರು ರಂಗಭೂಮಿಗೆ ಮೂಲವೇ ಆದಿವಾಸಿಗಳ ಸಂಸ್ಕೃತಿ, ಅಲ್ಲಿಂದ ರೂಪಾಂತರವಾಗಿ ನಂತರ ಆಧುನಿಕ ರಂಗಭೂಮಿಯಾಗಿದೆ ಎಂದು ರಂಗಭೂಮಿಯ ಬಗ್ಗೆ ಹೇಳುತ್ತಾ ಹೋಗುತ್ತಾರೆ. ಸಿನಿಮಾ, ಧಾರಾವಾಹಿ ಹಾಗೂ ಸಾಮಾಜಿಕ ಜಾಲತಾಣಗಳ ಒಡೆತಕ್ಕೆ ರಂಗಭೂಮಿ ಇಂದು ಕೊರಗುತ್ತಿದೆ. ಅದನ್ನು ಉಳಿಸಿ ಬೆಳೆಸುವ ಹೊಣೆ ಪ್ರತಿಯೊಬ್ಬರಲ್ಲೂ ಇದೆ. ಹೆಚ್ಚು ಮಕ್ಕಳಲ್ಲಿ ಈ ರಂಗಭೂಮಿ ಒಲವನ್ನು ಬೆಳೆಸಿದರೆ ಅದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರಂಗಭೂಮಿ ಬೆಳವಣಿಗೆಗೆ ದಾರಿಯಾಗುತ್ತದೆ ಎನ್ನುತ್ತಾರೆ ಬೈರೇಗೌಡರು.
ಅನಾಥ ಮಕ್ಕಳು, ಬುಡಕಟ್ಟು ಹಾಡಿ ಮಕ್ಕಳು, ಮನೆಗೆಲಸ ಮಾಡುವ ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಕಳೆದ 18 ವರ್ಷಗಳಿಂದ ಜಾನಪದ ರಂಗತರಬೇತಿ ಶಿಬಿರಗಳನ್ನು ಆಯೋಜನೆ ಮಾಡುತ್ತಾ, ನೂರಾರು ಶಾಲಾ ಕಾಲೇಜುಗಳಿಗೆ ರಂಗಭೂಮಿ ಚಟುವಟಿಕೆಗಳನ್ನು ಮಾಡುತ್ತಾ ಜಾನಪದ ರಂಗಭೂಮಿಯಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಇವರಿಗೆ ಅಕ್ಕಮ್ಮ ಗಿರಿಗೌಡರ ರುದ್ರಪ್ಪ ದತ್ತಿ ಪ್ರಶಸ್ತಿ, ಹಾಡುಗದ ಹಾಡು ಅತ್ಯುತ್ತಮ ಸಾಕ್ಷ್ಯಾರೂಪಕ ರಾಜ್ಯ ಪ್ರಶಸ್ತಿ, ವಿಶ್ವೇಶ್ವರಯ್ಯ ನವರತ್ನ ಪ್ರಶಸ್ತಿ, ಕನ್ನಡ ಪತ್ರಿಕಾ ಕಲಾ ಸಂಸ್ಕೃತಿಯ ವೇದಿಕೆಯ ಗಾನಶ್ರೀ ಪ್ರಶಸ್ತಿ, ಇನ್ನೂ 10ಕ್ಕೂ ಹೆಚ್ಚಿನ ಪ್ರಶಸ್ತಿಗಳು ಇವರಿಗೆ ಸಂದಿವೆ.
ಲಾಲಿ ಹಾಡಲಾಗದ ಖಾಲಿ ಹೃದಯ ನನ್ನದು, ನೊಂದ ಎದೆಯ ಗೂಡಿನ ಉರಿವ ಬೆಂಕಿ ನಿನ್ನದು. ಲಾಲಿ ಕಂದ ಲಾಲಿ, ಲಾಲಿ ಕಂದ ಲಾಲಿ, ಲಾಲಿ ಕಂದ ಲಾಲಿ, ಲಾಲಿ ಕಂದ ಲಾಲಿ.
ಆಡುಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆ ಇವರಿಗೆ ಸೂಕ್ತವಾಗಿ ಹೊಂದುತ್ತದೆ. ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವ ಮಹಾನ್ ಸಾಧಕ ಎಂ ಬೈರೇಗೌಡರು. ಇವರ ಮುಂದಿನ ರಂಗಭೂಮಿ ಪಯಣ ಸುಖಕರವಾಗಿರಲಿ. ಇವರ ಗರಡಿಯಲ್ಲಿ ಇನ್ನೂ ಅನೇಕ ಮಕ್ಕಳು ಕಲಿತು ಇವರಂತೆ ತಮ್ಮನ್ನು ರೂಪಿಸಿಕೊಳ್ಳಲಿ. ಇವರ ಜನಪದ ರಂಗಭೂಮಿ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಬೆಳೆಯುವಂತಾಗಲಿ ಎಂದು ಆಶಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇನೆ. ಸದಾ ಸುದ್ದಿಗಾಗಿ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.
ಬೇಲಿಯೆದ್ದು ಹೊಲವ ಮೇದೊಡೆ ಕಾವರಾರು ನಾನು ಕಾಂಬೆನೆ, ನಾನು ಕಾಂಬೆನೆ. ನಾನು ಕಾಂಬೆನೆ. ಲಾಲಿ ಕಂದ ಲಾಲಿ, ಲಾಲಿ ಕಂದ ಲಾಲಿ, ಲಾಲಿ ಕಂದ ಲಾಲಿ, ಲಾಲಿ ಕಂದ ಲಾಲಿ, ಲಾಲಿ ಜೋ ಜೋ ಲಾಲಿ, ಲಾಲಿ ಕಂದ ಲಾಲಿ, ಲಾಲಿ ಜೋ ಜೋ ಲಾಲಿ.